ಕೂಡಿದ್ದು ಉಪ್ಪಿನ ಅಂಶದಿಂದ ಕೂಡಿಕಟ್ಟವಾದ ಮತ್ತು ವಿಪರೀತವಾದ ಮಳೆಯಿಂದ ಬರುವಂತ ನಮ್ಮ ಪ್ರದೇಶ ಆಗಿದೆ. ಅದಕ್ಕಾಗಿ ಇಲ್ಲಿಯ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ, ಯಾವುದೇ ಮನೆ ಮತ್ತು ಯಾವುದೇ ಬಿಲ್ಡಿಂಗ್, ಯಾವುದೇ ಫ್ಲಾಟ್ಗಳು ಅದು ಕೆಂಪು ಕಲ್ಲಲ್ಲೇ ಕಟ್ಟುವಂಥದ್ದು. ಯಾರಾದರೂ ಫ್ಲಾಟ್ ಅನ್ನು ಹಾಲೋ ಬ್ಲಾಕ್ಸ್ ಅಲ್ಲಿ ಕಟ್ಟಿದ್ರೆ ಮತ್ತೆ ಯಾರು ತೆಕ್ಕೊಳ್ಳಿಕ್ಕೆ ಕೂಡ ಬರುವುದಿಲ್ಲ. ಬರೇ ಅದು ಪಾರ್ಟಿಷನ್ ಮಾತ್ರ ಹಾಲೋ ಬಾಕ್ಸ್ ಇರುವಂಥದ್ದು. ಆಗ ಇದು ಜನಕ್ಕೆ ಅತಿ ಅಗತ್ಯ ಅಂತ ಹೇಳಿ ನಾವು ನಿನ್ನೆ ನಮ್ಮ ಎಲ್ಲ ಅಧಿಕಾರಿ ವರ್ಗದವರಿಗೆ ನಾವು ಅದನ್ನು ನಾನು ಮತ್ತು ಉಸ್ತುವಾರಿ ಸಚಿವರು ಮೊನ್ನೆ ಮೀಟಿಂಗ್ ಮಾಡಿ ಅದಕ್ಕೊಂದು ಸಮಿತಿ ಮಾಡಿ ಅವರು ಒಂದು ಕಮಿಟಿ ಮಾಡಿ ನಿನ್ನೆ ನಾವು ಎರಡನೇ ಹಂತದ ಮೀಟಿಂಗ್ ನಾವು ಮಾಡಿ ಬಹಳ ಸ್ಪಷ್ಟವಾಗಿ ರಾಜ್ಯ ಮಟ್ಟದ ಅಧಿಕಾರಿಗಳ ಸೂಚನೆ ನಾವು ಕೊಟ್ಟಿದ್ದೇವೆ. ಆದ ಕಾರಣ ಇವತ್ತು ಜನಸಾಮಾನ್ಯರಿಗೆ ಅತಿ ಕಡಿಮೆ ಬೆಲೆಯಲ್ಲಿ ಕೆಂಪುಗಲ್ಲು ಸಿಕ್ಕಲಿಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡಬೇಕು ಮತ್ತು ಕ್ವಾರಿ ಲೀಸಿಗೆ ಅದನ್ನು ಹೇಗೆ ಅತಿ ಸಿಕ್ಕುವ ವ್ಯವಸ್ಥೆ, ಅದಕ್ಕೆಲ್ಲ ಕೂಡ ನಿಯಮವನ್ನು ಸರಳೀಕರಣ ಮಾಡಿಕೊಂಡು ಮತ್ತು ಟೈಮ್ ಬೌಂಡಲ್ಲಿ ಪರ್ಮಿಷನ್ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಮಾಡಲಿಕ್ಕೆ ನಾವು ಸೂಚನೆ ಕೊಟ್ಟಿದ್ದೇವೆ. ಅದು ಅತಿ ಶೀಘ್ರದಲ್ಲೇ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ರೂಲ್ಸ್ ಮುಂದಿನ ಎಸ್ ಒ ಪಿ ಮುಂದಿನ ಮಾಡ್ತಾರೆ, ಅದು ಇವತ್ತು ಅನುಷ್ಠಾನಕ್ಕೆ ಬರ್ತದೆ. ಅಷ್ಟು ಮಾತ್ರ ಅಲ್ಲ, ನಾನು ಆ ನಮ್ಮ ಉಸ್ತುವಾರಿ ಸಚಿವರಿದ್ದಾಗ ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ಮತ್ತು ನಿಗದಿತ ಪ್ರದೇಶದಿಂದ ಇವತ್ತು ಅತ್ಯ ಕಡಿಮೆ ಬೆಲೆ ಜನಸಾಮಾನ್ಯರಿಗೆ ಮರಳು ಸಿಗಬೇಕೆಂಬ ಸ್ಯಾಂಡ್ ಬಜಾರ್ ಆ್ಯಪ್ ಅನ್ನು ನಾನು ಮಾಡಿದೆ. ಅದೇ ರೀತಿಯಲ್ಲಿ ಈ ಎಲ್ಲ ನಮ್ಮ ಈ ರೂಲ್ಸ್ ಎಲ್ಲ ಸರಿ ಕರೆಕ್ಟಾಗಿ ಈ ನಮ್ಮ ಲ್ಯಾಟ್ರೈಟ್ನ ಇವತ್ತು ಇದು ವ್ಯಾಪಾರ ಅಧಿಕೃತವಾಗಿ ಲೈಸೆನ್ಸ್ ಕೊಟ್ಟು, ಯಾಕೆ ಕಳೆದ ಹಿಂದಿನ ಸಾವಿರದ ಒಂಬೈನೂರ ಹತ್ತೊಂಬತ್ತರಿಂದ ಇಲ್ಲಿವರೆಗೆ ಬಹುಶಃ ಕೆಲವೊಂದು ಸಂಪ್ರದಾಯವಾಗಿ ನಡೀತಿತ್ತು. ಒಂದು ಒಂದು ಕಾನೂನು ಇರ್ತದೆ, ಒಂದು ಸಂಪ್ರದಾಯ ಇರ್ತದೆ. ಕಾನೂನು ಅದು ತುಂಡು ಮಾಡ್ಬೋದು, ಸಂಪ್ರದಾಯ ತುಂಡು ಮಾಡಲಿಕ್ಕೆ ಬಹಳ ಕಷ್ಟ. ಸೊ ಮುಂಚೆ ಅದೇ ರೀತಿ ನಡೀತಾ ಇರ್ತದೆ ಅಲ್ಲಿ ಅಲ್ಲಿ ಆ ವಿಚಾರದಲ್ಲಿ. ಅದಕ್ಕೊಂದು ಸಿಸ್ಟಮೆಟಿಕ್ ತಂದು ಆ ಒಂದು ರೂಲ್ಸ್ ಅನ್ನು ಫ್ರೇಮ್ ಮಾಡಿ ಮುಂದೆ ತಂದು ನಿಂತ ನಂತರ ನಾವು ಹೇಗೆ ಸ್ಯಾಂಡ್ ಬಜಾರ್ ಆ್ಯಪ್ ಅನ್ನು ನಾವು ತಂದಿದ್ದೇವೆ, ಅದೇ ರೀತಿ ಕಲ್ಲಿಗೆ ಕೂಡ ಆ್ಯಪ್ ಅನ್ನು ತರ್ತೇವೆ. ನಿಗದಿತ ಸಮಯದಲ್ಲಿ ನಿಗದಿತ ಬೆಲೆಗೆ ಜನಸಾಮಾನ್ಯರಿಗೆ ಅತ್ಯಂತ ಕಡಿಮೆ ಮೇಲೆ ಗವರ್ಮೆಂಟ್ ರೇಟ್ ಫಿಕ್ಸ್ ಮಾಡಿ ಕೆಂಪು ಕಲ್ಲನ್ನು ಇವತ್ತು ಜನರಿಗೆ ಮುಟ್ಟಿಸುವಂತಹ ಯೋಜನೆಗೆ ನಾವು ಇವತ್ತು ಚರ್ಚೆ ಆಗಿದೆ. ಅದನ್ನು ನಾವು ಇವತ್ತು ಅನುಷ್ಠಾನ ಬಹುಶಃ ಮುಂದಿನ ನಾವು ಇದು ತರ್ತೇವೆ. ಅದಕ್ಕೆ ಎಲ್ಲರ ಸಹಕಾರ ಕೂಡ ಇವತ್ತು ಅತಿ ಅಗತ್ಯ. ಅದೇ ರೀತಿ ಮರಳಿಗೆ ಸಂಬಂಧಪಟ್ಟ ಕೂಡ ಇವತ್ತು ಸಿ ಆರ್ ಝೆಡ್ ಮತ್ತು ನಾನ್ ಸಿ ಆರ್ ಝೆಡ್ ಅಂತಿದೆ. ನಾನ್ ಸಿ ಆರ್ ಝೆಡ್ ನಲ್ಲಿ ಈಗ ಟೆಂಡರ್ ಕರೆದುಕೊಂಡು ಬಹಳಷ್ಟು ಬ್ಲಾಕ್ ಇದೆ, ಅಲ್ಲಿ ಬೇಕಾದಷ್ಟು ಹೊಯ್ಗೆ ಇದೆ ಅಂತ ಹೇಳ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನು ಕೆಲ ಅರ್ಜಿ ಕೊಟ್ಟದನ್ನು ಕೂಡ ಆದಷ್ಟು ಬೇಗ ಮುಗಿಸಿಕೊಂಡು ನಾನ್ ಸಿ ಆರ್ ಝೆಡ್ ನಲ್ಲಿ ಇವತ್ತು ಅದನ್ನು ಚಾಲನೆ ಕೊಡಲಿಕ್ಕೆ ಸೂಚನೆ ಕೊಟ್ಟಿದ್ದೇವೆ. ಆದರೆ ನಮ್ಮ ಈ ಜಿಲ್ಲೆಯ ನಮ್ಮ ಪರಿಸ್ಥಿತಿಯನ್ನು ಎಲ್ಲರಿಗೂ ಕೂಡ ಸಿ ಆರ್ ಝೆಡ್ ನವೇ ಇವತ್ತು ಮರಳು ಬೇಕೇ, ಬಹಳ ಫೈನ್ ಆಗಿರ್ತದೆ, ಅದು ಬಹುಶಃ ದಪ್ಪ ಆಗಿರುವುದಿಲ್ಲ, ಲೀಕೇಜ್ ಆಗುವುದಿಲ್ಲ. ಅದರಿಂದಾಗಿ ಎಲ್ಲ ಮನೆ ಕಟ್ಟುವವರಿಗೆ, ಬಿಲ್ಡಿಂಗ್ ಕಟ್ಟುವವರಿಗೆ ಅದು ಮುಂದಿನ ಅರವತ್ತು ನೂರು ವರ್ಷದ ಬಾಳ್ಬೇಕು ಉದ್ದೇಶದಿಂದ ಎಲ್ಲರೂ ಕೂಡ ಸಿ ಆರ್ ಝೆಡ್ ಹೊಯ್ಗೆನೆ ಅಪೇಕ್ಷೆ ಪಡ್ತಿದ್ದಾರೆ.
ಹಿಂದೆ ಆಸ್ಕರ್ ಫರ್ನಾಂಡಿಸ್ ಅವರು ಸೆಂಟ್ರಲ್ ಗೌರ್ಮೆಂಟ್ ಇಂದ ಸ್ಪೆಷಲ್ ಪರ್ಮಿಷನ್ ತೆಗೆಸಿಕೊಟ್ಟು ಎನ್ವೈರ್ಮೆಂಟ್ ಮಿನಿಸ್ಟರ್ ಮನೆಗೆ ಹೋಗಿ ರಾತ್ರಿ ಒಂದು ಗಂಟೆಗೆ ಉಡುಪಿಯವರು ನಮ್ಮವರು ಕರ್ಕೊಂಡು ಕೂತ್ಕೊಳ್ಳಿಸಿ ನಮಗೆ ಸ್ಯಾಂಕ್ಷನ್ ಮಾಡಿಕೊಟ್ಟು ಅವರ ಹತ್ತು ವರ್ಷ ಯಾವುದೇ ಸಮಸ್ಯೆ ಇಲ್ಲದೆ ನಡೀತು. ಈಗ ನಾವು ನಮ್ಮ ಜಿಲ್ಲಾಧಿಕಾರಿಗೆ ಮತ್ತು ರಾಜ್ಯ ಅಧಿಕಾರಿಗೆ ನಾವು ಹೇಳಿದ್ದೇವೆ, ನಮ್ಮ ರಾಜ್ಯದ ಕೆಲಸ ಏನಿದೆ ಅದು ಈಗ ಬಯೋಮೆಟ್ರಿಕ್ ಸರ್ವೆ ಮಾಡಿ ನಮಗೆ ಎಷ್ಟು ಹೊಯ್ಗೆ ಕೆಪಾಸಿಟಿ ಇದೆ, ಎಷ್ಟು ಅದು ನಮಗೆ ಬ್ಲಾಕ್ ಮಾಡಬಹುದು ಮತ್ತು ಅದಕ್ಕೆ ಏನು ನಿಯಮ ಮಾಡಿ ನಾವು ಇದನ್ನು ರಾಜ್ಯ ಮಟ್ಟಕ್ಕೆ ಕಲಿಸಬೇಕು. ರಾಜ್ಯ ಮಟ್ಟಕ್ಕೆ ಕಲಿಸಂತ ಈಗಾಗಲೇ ರಾಜ್ಯದಿಂದ ಹಿಂದಿನ ಹಾಗೆ ಪರ್ಮಿಷನ್ ಕೊಡಿ ಅಂತೇಳಿ ಕೇಂದ್ರಕ್ಕೆ ಬರೆದಿದ್ದಾರೆ. ಇದನ್ನು ನಾನು ನಮ್ಮ ಸಂಸದ ಬ್ರಿಜೇ ಬ್ರಿಜೇಶ್ ಚೌಟರಿ ಕೂಡ ಹೇಳಿದ್ದೇನೆ, ಕೋಟ ಶ್ರೀನಿವಾಸ್ ಪೂಜಾರಿ ಕೂಡ ಹೇಳಿದ್ದೇನೆ. ನಮ್ಮ ಎಲ್ಲ ಶಾಸಕ ಪ್ರತಿಗಳನ್ನು ಅಲ್ಲಿ ಡೆಲ್ಲಿ ಕರ್ಕೊಂಡೋಗಿ ಆಸ್ಕರ್ ಫರ್ನಾಂಡಿಸ್ ಹೇಗೆ ಎನ್ವೈರ್ಮೆಂಟ್ ಮಿನಿಸ್ಟರ್ ಮನೆಯಲ್ಲಿ ಕೂತ್ಕೊಂಡು ಫೈಲ್ ಸ್ಯಾಂಕ್ಷನ್ ಮಾಡಿದ್ರ, ಅದೇ ರೀತಿ ಕೂತ್ಕೊಂಡು ಆ ಗೋ ನಮಗೆ ಒಂದು ಎನ್ವೈರ್ಮೆಂಟ್ ನಮ್ಗೆ ಅಲ್ಲಿಂದ ಒಂದು ಕ್ಲಿಯರೆನ್ಸ್ ಕೊಟ್ಟರೆ ಆಟೋಮೆಟಿಕಲಿ ಮರಳಿನ ಸಮಸ್ಯೆ ಕೂಡ ಇವತ್ತು ಬಗೆ ಬಗೆಹರಿಸಿ ಎಲ್ಲ ವರ್ಗದವರು, ದುಡಿಯೋ ವರ್ಗದ ಹಿಡಿದು ಬಿಲ್ಡಿಂಗ್ ಕಟ್ಟುವ ವರ್ಗದವರಿಗೆ ಕೂಡ ಪ್ರಯೋಜನ ಆಗ್ತದೆ. ನಾವೆಲ್ಲರೂ ಕೂಡ ಅದು ಸಂಸದರು, ಶಾಸಕರು, ಜನಪ್ರತಿನಿಧಿಗಳು ಸಂಘ ಒಟ್ಟುಗೂಡಿಸಿ ಇದಕ್ಕೆ ನಾವು ಬಗೆಹರಿಸಿ ನಮ್ಮ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇವೆ. ನಿಮ್ಮೆಲ್ಲರ ಸಹಕಾರ ಇಲ್ಲ ನಾನು ಕೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಇದು ಅಕ್ರಮ ಅಕ್ರಮ ಅನ್ನೋ.